ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇನ್ನೇನು 2 ದಿನ ಮಾತ್ರ ಬಾಕಿ ಇದ್ದು, ಮಾಜಿ ಸಚಿವ ಎಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಬಣದ ಸ್ವಾಭಿಮಾನಿ ರೈತ ಪ್ಯಾನೆಲ್ ಉಮೇದುವಾರರಾದ ಶಿವಾನಂದ್ ನಂದು ಮುಡುಶಿ ಹಾಗೂ ಗಜಾನನ್ ಕೊಳ್ಳಿ ಮತದಾರರನ್ನು ಒಲಿಸಿಕೊಳ್ಳಲು ಭರ್ಜರಿ ಮತ ಪ್ರಚಾರ ಕೈಗೊಂಡಿದ್ದಾರೆ. ಇಂದು ಸಂಕೇಶ್ವರದ ಶಂಕರ್ಲಿಂಗ್ ದೇವಸ್ಥಾನದಿಂದ ಪ್ರಚಾರ ರ್ಯಾಲಿ ಕೈಗೊಂಡ ಉಭಯ ಮುಖಂಡರು ಮನೆ ಮನೆಗೆ ತೆರಳಿ ಕರಪತ್ರ ನೀಡಿ ಮತಯಾಚಿಸಿದರು. ಇದೇ ವೇಳೆ ಸಂಕೇಶ್ವರದ ಹಿರಿಯ ಮುಖಂಡರಾದ ಸುನಿಲ್ ಪರ್ವತರಾವ್ ಹಾಗೂ ಚುನಾವಣಾ ಅಭ್ಯರ್ಥಿಗಳಾದ ಶಿವಾನಂದ್ ನಂದು ಮುಡುಶಿ ಹಾಗೂ ಗಜಾನನ್ ಕೊಳ್ಳಿ ಮಾತನಾಡಿ, ಎಬಿ ಪಾಟೀಲ್ ರಮೇಶ್ ಕತ್ತಿ ಜತೆಗೂಡಿದ್ದರಿಂದ ಎರಡು ಗುಂಪುಗಳನ್ನು ಈಗ ಎಲ್ಲರೂ ಒಂದಾಗಿ ಇರೋದ್ರಿಂದ ಸಂಕೇಶ್ವರ ಪಟ್ಟಣ ಸೇರಿದಂತೆ ಹುಕ್ಕೇರಿ ತಾಲೂಕಿನಲ್ಲಿ ಹೊಸ ಚೈತನ್ಯ ಶಕ್ತಿ ಬಂದಂತಾಗಿದೆ. ಈ ಬಾರಿ ನಮ್ಮ ಎಲ್ಲ ಪ್ಯಾನೆಲ್ದ 15 ಜನ ಜೈಬೇರಿ ಬಾರಿಸುವುದು ಗ್ಯಾರಂಟಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಬಿಜೆಪಿ, ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಈ ಒಂದು ಪ್ರಚಾರ ರ್ಯಾಲಿಯಲ್ಲಿ ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಸಂಕೇಶ್ವರ್.
Patil ಅವ್ರಿಗೆ, ರಮೇಶನ್ನ ಕತ್ತಿ ಅವ್ರಿಗೆ, ಕತ್ತಿ ಅವ್ರಿಗೆ.
ಗಜಾನನ್ ಕೊಳ್ಳಿ ಅವರಿಗೆ, ನಂದು ಮುಡ್ಸಿ ಅವರಿಗೆ, ಗಜಾನನ್ ಕೊಳ್ಳಿ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎಬಿ ಪಾಟೀಲ್ ಅವರಿಗೆ.
ದಿವಂಗತ ಉಮೇಶ್ ಕತ್ತಿ ಅವರ ಗ್ರಂಥ ಲೋಕಾರ್ಪಣೆಗೆ ಜನಸಾಗರನ ಹರಿದು ಬಂದಿತ್ತು, ಅದಕ್ಕೆ ತಾವೇನು ಹೇಳ್ತೀರಿ?
ಹೌದು, ಅವ್ರ ಮೇಲೆ ಉಮೇಶ್ ಕತ್ತಿಯವರು ಹಾಗೂ ಕತ್ತಿ ಕುಟುಂಬ ಮೇಲೆ ಎಲ್ಲರೂ ಅಷ್ಟೊಂದು ವಿಶ್ವಾಸ ಇಟ್ಟಾರ. ಅದ ನಮಗೆ ತೋರಿಸ್ಕೊಡ್ತದ. ಇದು ಒಂದು ನಮಗೆ ವಿಜಯದ ಸಂಕೇತ ಇದೆ. ಆಲ್ಮೋಸ್ಟ್ ನಮ್ಮ ಪ್ರಕಾರ ಒಂದು 50,000ಕ್ಕಿಂತನೂ ಹೆಚ್ಚು. ನಾವಿನ್ನೂ ಆ ಕಡೆ ಇದು ತೆಗ್ದಿಲ್ಲ, ಆದ್ರೂ ನಮ್ಗೆ ಒಂದು 50,000ಕ್ಕಿಂತನೂ ಹೆಚ್ಚು ಜನ ನಿನ್ನೆ ಕೂಡಿದ್ರು. ಮತ್ತು ಈಗ ಇವ್ರು ಉಮೇಶ್ ಕತ್ತಿ ತೀರ್ಕೊಂಡು 3 ವರ್ಷ ಆಯಿತು. ಆದ್ರೂ ಅವ್ರದ್ದು ಇನ್ನೂ ಕತ್ತಿ ಮನೆತನ ಬಗ್ಗೆ ಅಥವಾ ಉಮೇಶ್ ಕತ್ತಿ ಬಗ್ಗೆ ಎಷ್ಟೊಂದು ಅಭಿಮಾನ ನೋಡಿ ನಮಗೂ ಭಾಳ ಖುಷಿ ಅನ್ನಿಸ್ತದೆ. ನಾವು ಆ ಫಂಕ್ಷನಿಗೆ ಅಟೆಂಡ್ ಆಗಿದ್ವಿ.
ಎ ಬಿ ಪಾಟೀಲ ಮತ್ತು ಕತ್ತಿ ಕೂಡೋದ್ರಿಂದ ಒಂದು ತಾಲೂಕಿಗೆ ದೊಡ್ಡ ಶಕ್ತಿ ಬಂದೈತೆ ಅಂತ ಹೇಳ್ತಾರೆ, ಏನು ಹೇಳ್ತೀರಿ ಅದಕ್ಕೆ?
ಹೌದು ಹೌದು ಹೌದು. ಇದು ಜನರೊಳಗೆ ಒಂದು ಎರಡು, ಇಲ್ಲಿ ನಮ್ಮಲ್ಲಿ ಎರಡು ಗುಂಪಿದ್ದು ಮೊದಲು, ಎ ಬಿ ಪಾಟೀಲ್ದು ಒಂದು ಗುಂಪು ಮತ್ತು ಕತ್ತಿಯವ್ರದ್ದು ಒಂದು ಗುಂಪು, ಮೂರನೇದು ಯಾರೂ ಇದ್ದಿದ್ದಿಲ್ಲ. ಈಗ ಅವರು ಎಲ್ಲ ಕೂಡಿದ ಮೇಲೆ ಜನರಿಗೂ ಯಾವುದೂ ತೊಂದರೆ ಇಲ್ಲ. ಅಂದ್ರೆ ಜನರು ನಮಗೆ ಭಾಳ ರೆಸ್ಪಾನ್ಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮತ್ತು ಅದರಿಂದ ನಮ್ಮ ಎ ಬಿ ಪಾಟೀಲ್ ಬಂದಿಂದ ನಮ್ಗೆ ಭಾಳ ಬೆಂಬಲ ಸಿಕ್ಕದ. ಮತ್ತು ಅವರು ಚಲೋ ಒಳ್ಳೆಯ ಡಿಸಿಷನ್ ಮಾಡ್ಯಾರ. ಅವ್ರ ಡಿಸಿಷನ್ಗೆ ನಾವು ಎಲ್ಲರೂ ಅದಕ್ಕೆ ಬದ್ಧಿದ್ದೀವಿ. ಅವ್ರಿಗೆ ಚಿರಋಣಿ ಇದ್ದೀವಿ ಅಂತ ಹೇಳ್ತಾರೆ.
ನೀವು ಮತದಾರರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಸರ್?
ನಮ್ಮ ಮತದಾರರಿಗೆ ಅಂದರೆ ಈಗ ಎಲ್ಲರೂ ನಮ್ಮ 15ಕ್ಕೂ 15 ಎಲ್ಲ ಎ ಬಿ ಪಾಟೀಲ್ ಹಾಗೂ ಕತ್ತಿ ಪೆನಲ್ಗೆ ಓಟ್ ಹಾಕಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ಹೇಳ್ತೇವೆ.
ಅಪರೂಪ ಬೆಂಬಲ ಎಲ್ಲ ಕಡೆ ಸಿಗಾಯ್ತು ತಮಗೆ?
ಹೌದು, ಎಲ್ಲ ಕಡೆ ಐತೆ.
ಯಾವುದೇ ರೀತಿಯಿಂದ ಕಾಂಗ್ರೆಸ್ ಬಿಜೆಪಿ ಅಂತ ಯಾವುದೇ ರೀತಿಯಿಂದ ಗೊಂದಲ ಇಲ್ಲ.
ಯಾವುದು ಒಂದು ಪಕ್ಷದ ಇದೇ ಇಲ್ಲ. ಇದು ಆ್ಯಕ್ಚುಲಿ ಸ್ವಾಭಿಮಾನ ಅಂದ್ರೆ ಸ್ವಾಭಿಮಾನದಿಂದ ನಾವು ಎಲ್ಲ ಇಲೆಕ್ಷನ್ ಆಡ್ತಾ ಇದ್ದೀವಿ. ನಮ್ಮ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನ ಸಲುವಾಗಿ ನಾವು ಇಲೆಕ್ಷನ್ ಮಾಡ್ತಾ ಇದ್ದೇವೆ.
ಈ ಹುಕ್ಕೇರಿ ಎಲೆಕ್ಟ್ರಿಸಿಟಿ ಸೊಸೈಟಿ ಚುನಾವಣೆಯಲ್ಲಿ ನಾವು ಸುಮಾರು ಈಗ 15 ದಿವಸ ನಮ್ಮ ಪ್ರಚಾರ ಕಾರ್ಯವನ್ನು ಇಟ್ಟಿದ್ದೇವೆ. ಇದರಲ್ಲಿ ನಮಗೆ ಪಟ್ಟಣದಲ್ಲಿ ಸುಮಾರು 80% ಓಟ್ ನಮಗೆ ಸಿಗ್ತಾವಂತ ನಮಗೆ ಈಗಾಗಲೇ ಖಾತ್ರಿ ಆಗಿದೆ. ಇವತ್ತಿನ ದಿವಸ ನಾವು ಶಂಕರ್ಲಿಂಗ ಗುಡಿಯಿಂದ ಒಂದು ಎಲ್ಲ ಕಾರ್ಯಕರ್ತರು ಕೂಡಿ ಒಂದು ಪ್ರಚಾರ ಅನ್ನುವಂಥದ್ದು ಕೈಕೊಂಡಿದ್ದೇವೆ. ಸಾಕಷ್ಟು ದೊಡ್ಡ ಪ್ರಮಾಣದ ಕಾರ್ಯಕರ್ತರ ಬೆಂಬಲ ಸಿಗ್ತಾ ಇದೆ. ಅದಲ್ಲದ ಮತದಾರರ ಮನಸ್ಸು ಕೂಡ ಎ ಬಿ ಪಾಟೀಲ್ರು ಮತ್ತು ಕತ್ತಿ ಅವ್ರ ಪರವಾಗಿನ ಅದ. ಅವ್ರ ಪರವಾಗಿನ 15ಕ್ಕೆ 15 ಸೀಟೆಲ್ಲ ನಮ್ಮ ಅಗದಿ ಒಂದು ಭಯಂಕರ ದೊಡ್ಡ ಲೀಡ್ಲೆ ನಾವು ಆರಿಸಿ ಬರ್ತೇವೆ ಅನ್ನೋಂಥದ್ದು ನಮ್ಮ ಖಾತ್ರಿ ಐತಿ.
ಇವತ್ತು ಸಂಕೇಶ್ವರ ಪಟ್ಟಣದೊಳಗೆ ಪ್ರಚಾರ ಕೈಗೊಂಡಿದ್ದೀರಿ, ಯಾವ ರೀತಿ ತಮಗೆ ಬೆಂಬಲ ಸಿಗ್ತಾ ಇದೆ?
ಇವತ್ತಟ್ಟಲ್ಲ, ಈಗ ಕಳೆದ 7 ದಿನ 8 ದಿನ ಆಯಿತು. ಅವತ್ತಿಂದ ಪ್ರಚಾರ ಸ್ಟಾರ್ಟ್ ಐತಿ. ಇವತ್ತು ಶಂಕರ್ಲಿಂಗ ಗುಡಿದಿಂದ ಈ ಊರು ಶಿವಾಜಿ ಚೌಕ್ ತಕ ಈ ಪಾದಯಾತ್ರೆ ಮಾಡೋದು ಕೈಗೊಂಡಿದ್ದು. ಮತ್ತು ಬೆಂಬಲ ಏಕದಮ್ ಚಲೋ ಐತಿ. ಮತ್ತು ಜನ ನಮಗೆ ಸ್ಪಂದನೆ ಮಾಡೋದೈತಿ. ಕತ್ತಿ ಮತ್ತು ಎ ಬಿ ಪಾಟೀಲ್ ಅವರ ಪೆನಲ್ಕ ಎಲ್ಲರೂ ಸಹಾಯ ಸಹಕಾರ ಮಾಡೋದಾರು. ಎಲ್ಲರಿಗೂ ತಿಳಿಸಿ ಹೇಳಿದೆವು, ಇವರೆಲ್ಲ ಯಾರ ಏನ ನಮ್ಮ ನೇತಾರ ಯಾರ, ನಾವು ಯಾರಿಗೆ ಮಾಡ್ಬೇಕು ಮತ ಹಾಕಬೇಕು, ಸ್ವಾಭಿಮಾನ ಪೆನ್ಲಕ್ಕೆ ಮತ ಹಾಕಬೇಕು, ಯಾಕೆ ಸ್ವಾಭಿಮಾನ ಪೆನ್ಲಕ್ಕೆ ಮತ ಹಾಕಬೇಕು, ಹುಕ್ಕೇರಿ ತಾಲೂಕಾದ ಸ್ವಾಭಿಮಾನದ ಪ್ರಶ್ನೆ ಇತ್ತದ. ಈ ಸ್ವಾಭಿಮಾನ ನಾವು ಕಳ್ಕೋಬಾರ್ದು ಅನ್ನೋ ನಿಟ್ಟಿನಾಗ ನಾವು ಹೋಗಿ ಮತ ಕೇಳಿದೆವು. ಜನ
ರೆಸ್ಪಾನ್ಸ್ ಸ್ಪಂದನೆ ಹೆಂಗೆ ಸಿಗ್ತಾ ಇದೆ ತಮಗೆ?
ಏಕದಮ್ ಚಲೋ ಸ್ಪಂದನೆ ಸಿಗ್ತಾ ಇದೆ.
ನಾವು ಏನು
ಪೆನಲ್ ಆರ್ಸಿ ನಮ್ಮದು ಬರೋದು 15ಕ್ಕೆ 15 ಮತ್ತು ನಮ್ಮ ಕ್ಯಾಂಡಿಡೇಟ್ ಆರ್ಸಿ ಬರುವ. ಈ ರ್ಯಾಲಿ ಇಲ್ಲಿಂದ ಶಿವಾಜಿ ಚೌಕ್, ಸುಭಾಷ್ ರೋಡು, ಆಜಾದ್, ಗಾಂಧಿ ಚೌಕ್, ಸುಭಾಷ್
ನೆಹರು ರೋಡ್, ಸುಭಾಷ್.